ತುಮಕೂರು ಮೂಲೆ ಮೂಲೆ ಪ್ರೈವೇಟ್ಗಳು ಗೌರ್ಮೆಂಟ್ಗಳೆಲ್ಲ ತೋರಿಸಿದ್ದೀನಿ.
ಹ್ಮ್. ಹಾಂ ಹಾಂ.
ಆಮೇಲೆ ಬೆಂಗಳೂರು ಜಯದೇವ, ನಾರಾಯಣ ಹೃದಯಾಲಯ, ವೈಸ್ಫೀಲ್ಡು, ವೈದ್ಯಕೀಯ ಆಸ್ಪತ್ರೆ ಎಲ್ಲ ಪುಟ್ಟಪರ್ತಿ ಪುಟ್ಟಪರ್ತಿ ಸಾಯಿಬಾಬಾ ಇವೆಲ್ಲ ತೋರಿಸಿದ್ದೀನಿ. ಯಾರು ಏನು ಆಪ್ರೇಷನ್ ಮಾಡೋಕ್ಕೆ ಬರೋಲ್ಲ, ಇದು ಹಿಂಗೆ ಇರೋದೇ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಬಿಟ್ಟರೆ ಆಪ್ರೇಷನ್
ಅಲ್ಲ, ಇಂತಿಷ್ಟು ಅಮೌಂಟ್ ಖರ್ಚಾಗುತ್ತೆ ಆ ಥರದ್ದು ಏನಾದರೂ ಹೇಳಿದ್ರಾ?
ಅಮೌಂಟ್ ಖರ್ಚು ಆಗ್ತೈತೆ. ನಾನು ಅಮೌಂಟಿನ ಸುದ್ದಿ ನಾನು ಹೇಳಿಲ್ಲ, ಅವರು ಯಾರೂ ಕೇಳಲಿಲ್ಲ.
ಹಾಂ ಹಾಂ.
ಹ್ಞೂ, ನಿನ್ನೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಯಿತು.
ಓಕೆ.
ನಿನ್ನೆ ನಿನ್ನೆ ಮೊನ್ನೆ ನಾನು ಹೋದ್ಮೇಲೆ
ಹಾಂ ಹಾಂ
ತಿರ್ಗಾ ಇಲ್ಲಿ ಬಂದು ಈ ಜೆ ಸಿ ಬಿಗೆ ಗುಂಡಿ ತೆಗಿಯೋಕು ಅದಕ್ಕೂ ಇದಕ್ಕೂ ಅದಕ್ಕೊಂದು ಹತ್ತು ಸಾವಿರ ರೂಪಾಯಿ, ಒಂದು ಮೂವತ್ತು ಸಾವಿರ ರೂಪಾಯಿ ನಿನ್ನೆ ಖರ್ಚು ಮಾಡಿದ್ದೀನಿ.
ಹಾಂ. ಹ್ಞೂ ಹ್ಞೂ
ಹಂಗಾಗಿ ನಾವು ಹೇಳೋಕ್ಕೂ ಬರೋಲ್ಲ ನನಗೆ ಮಾತಾಡೋಕ್ಕೆ, ಇದು ಸುಸ್ತು ನನಗೂ.
ಹ್ಞೂ. ಓಕೆ. ಅಲ್ಲ, ಈ ಖರ್ಚು ವೆಚ್ಚನೆಲ್ಲ ಯಾರು ಸರ್? ಏನಾರು ಯಾರು ನೋಡ್.
ಯಾರೂ ಇಲ್ಲ ಸಮಯ ನಾನೇ ಖರ್ಚಿಕ್ಕಿದ್ದು.
ಹ್ಞೂ
ಹೆಂಗೆ ಹಂಗಿಕ್ಕಿದ್ದೀನಿ ಅಂದರೆ, ಸ್ವಲ್ಪ ಹೊಲ್ದಾಗ ರಾಗಿ ಬೆಳೆದಿದ್ದೆ, ರಾಗಿ ಮಾರಿ ತಗೊಂಡೋಗಿದ್ದೆ ಅಮೌಂಟು.
ಹ್ಞೂ ಹ್ಞೂ. ಹಾಂ ಹಾಂ.
ನಾನು ನನಗಿನ್ನೆಲ್ಲ ಬರ್ತಿದ್ದು ಕೈಲಾಗಲ್ಲ ದುಡಿಯೋಕ್ಕೆ.
ಓಕೆ.
ಹಂಗೆ
ಸಿಂಗಿಂಗ್ ಶೋ ಅಲ್ಲಿ ಕೂಡ ಒಂದಿಷ್ಟು ಪ್ರಸಿದ್ಧಿ ಹೆಸರು ಪಡ್ಕೊಂಡಿದ್ರು. ಅದಾದ್ಮೇಲೆ ಹೇಗಿತ್ತು ಸರ್ ಅವ್ರ ಲೈಫ್? ಅಂದ್ರೆ ಏನಾದರೂ ಬದಲಾವಣೆ ಆಯ್ತಾ ಅಥವಾ ಮುಂಚಿನ ರೀತಿಯಲ್ಲೇ ಇದ್ದಿದ್ದು?
ಇಲ್ಲ ಇಲ್ಲ, ಸ್ವಲ್ಪ ಅದೇ ಎರಡು ದಿನ ಆಸ್ಪತ್ರೆಗೆ ಹೋದಾಗ ಅವ್ರು ಚೆನ್ನಾಗಿರೋದು, ತಿರ್ಗಿ ಒಂದು ವಾರ ಹದಿನೈದು ದಿನ ಅನ್ನುವಾಗ ತಿರ್ಗಿ ಮಾಮೂಲಿ.
ಹಾ. ಅಲ್ಲ, ಇವರು ಹಾಡಾಡಿದ್ರಲ್ವಾ, ಹಾಡಾಡಿ ಬಂದ್ಮೇಲೆ ಇವ್ರದ್ದು ಜೀವನ ಏನಾದ್ರೂ ಬದಲಾಯ್ತಾ ಅಥವಾ ಅದೇ ರೀತಿಯಾಗಿತ್ತಾ ಅಂದ್ರೆ?
ಹಾಂ ಹಾಂ. ಈ ಜೀವನ ಅಂದರೆ ಅದೇ ಅರ್ಜೆಂಟ್ ನೇರು ರೇಷನ್ ಕೊಡೋರು ನಮಗೆ.
ಹಾ
ಈ ನಮ್ಮ ಈ ಸೊಸೈಟಿ ಒಳಗೆ ಒಂದು ಮೂವತ್ತು ಕೆ ಜಿ ಅಂಥದ್ದು ಕಾರ್ಡ್ ಕೊಡ್ತಾರೆ, ಕಾರ್ಡ್ ಐತೆ, ಒಂದು ಮೂವತ್ತು ಕೆ ಜಿ ಅಕ್ಕಿ ಕೊಡೋರು.
ಹಾ ಹಾ ಹಾ.
ಇದ್ರ ಮಧ್ಯೆ ಇವರು ಎಲ್ಲ ನಾವು ಹೋಗಿ ಬರೋರಲ್ಲ ಈ ಇದು ಫಂಕ್ಷನ್ಗಳಿಗೆ, ಅವ್ರ ದುಡ್ಡಿನಾಗೆ ತರಕಾರಿ ಅಥವಾ ಇಂಥದ್ದು ಅಂಥದ್ದು ಬಟ್ಟೆನೋ ಬರೆನೋ ಇಂಥದ್ದೆಲ್ಲ ಅದ್ರಾಗ ಉಪಯೋಗಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್. ಹಾ ಹಾ. ಹ್ಮ್.
ವರಮಾನ ಯಾವುದು ಬರೋಲ್ಲ ನಮಗೆ.
ಸಿನಿಮಾದಿಂದ ಏನಾದ್ರೂ ಅವಕಾಶ ಸಿಕ್ತಾ ಅವರಿಗೆ? ಹಾಡಾಡ್ತಿದ್ರಲ್ವಾ, ಸಿನಿಮಾದಿಂದ ಅವಕಾಶ?
ಇಲ್ಲ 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 ಇಲ್ಲ. ದರ್ಶನ್ ಮನೆ ತಕ ಹೋದ್ರಂತೆ, ದರ್ಶನ್ ಒಳಗೆ ಇದ್ದು ಇಲ್ಲ ಅನ್ನಿಸ್ಕೊಂಡಂತೆ, ಇಲ್ಲ ಅನ್ನಿಸ್ಕೊಂಡಂತೆ.
ಹಾ ಹಾ ಹಾ
ಇನ್ನು ಜಗ್ಗೇಶು ಅವ್ರ ಮನೆ ತಕ ನಾವು ಇವ್ರು ಹೋಗಿಲ್ಲ, ಅವರೇ ಬಂದು ನಮ್ಮ ಪರಿಸ್ಥಿತಿ ನೋಡಿ ಹಿಂಗೆ ಇಳಿಯ ಮಾಡ್ಕೊಂಡು ಹೋಗಿದ್ರು.
ಹಾ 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 ಹಾ
ಅವರೇ ಬಂದು ಮನೆ ನೋಡಿ, ಹಳೆ ಮನೆ ಇತ್ತು ನಮ್ಮದು, ಎಲ್ಲ ತೆಗೆದಾಕಿ ಹೊಸ್ದಾಗಿ ಸಿಮೆಂಟ್ ಮಾಡಿ ಹೊಸ್ದಾಗಿ ಮೆಟ್ಲು ಪಟ್ಲು ಮೋಲ್ಡು ಎಲ್ಲ ಹಾಕಿ ಚೆನ್ನಾಗಿ ಮಾಡಿಕೊಟ್ಟವ್ರೆ.
ಹಾ. ಹೌದು. ಹಾ. ಹ್ಮ್ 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 ಹ್ಮ್.
ಒಳಗಡೆ ಕಲ್ಲು, ನೈಸ್ ಕಲ್ಲು ಎಲ್ಲ ಹಾಕಿ ಚೆನ್ನಾಗಿ ಮಾಡಿಕೊಟ್ಟವ್ರೆ.
ಹಾ ಹಾ. ಅಂದ್ರೆ ಈ ಗಮನಕ್ಕೆ, ಅವ್ರ ಗಮನಕ್ಕೆ ಏನಾದ್ರು ಬಂದಿದ್ಯಾ ಈ ತರ ಹುಷಾರ್?
ಇಲ್ಲ, ನಾವು ನಮ್ಮ ನಮ್ಮ ವಿಚಾರಿಸೇ ಇಲ್ಲ, ಅವ್ರ ಫೋನ್ ನಂಬರು ಕೊಡಲ್ಲ ನಮಗೆ.
ಅಲ್ಲ, ನೀವು ಏನಾದ್ರು ಅವ್ರ ಗಮನಕ್ಕೆ ತರೋ ತರ ಏನಾದ್ರು ಮಾಡಿದ್ದೀರಾ ಅಂತ ಸರ್?
ನಾವು ಗಮನಕ್ಕೆ ಬರೋ ಅಂಥದ್ದು ನಾನು ಏನೂ ಮಾಡಿಲ್ಲ, ಏನರ ಮಾಡಲಿ ನಾನು?
ಹಾ. ಅಲ್ಲ, ಅವ್ರನ್ನ ಏನಾದ್ರು ಸಹಾಯ ಕೇಳಿದ್ರ ಅಥವಾ ಮತ್ತೆ ಏನಾದ್ರು ಸಹಾಯ ಮಾಡುವಂತದ್ದು ಆ ತರದ್ ಏನಾದ್ರು?
ಅದಕ್ಕೆ ಸಹಾಯ ಮಾಡೋಕ್ಕೆ ಫೋನ್ ನಂಬರೇ ಕೊಡಲ್ವಲ್ಲ ಅವರು, ಕೇಳೋಣಂದರೆ.
ಹ್ಮ್ ಹ್ಮ್.
ಹಂಗೆ ನಾವು ಈ ಕೊಳಟಗೆರೆಯವರು ಅವ್ರ ಅಭಿಮಾನಿಗಳು ಮಾಡಿಕೊಟ್ಟು ಹೋದ್ರು ಮನೆನ.
ಹ್ಮ್ ಹ್ಮ್
ಅವ್ರು ಜಗ್ಗೇಶ್ ಅವರು ಕೊನೆಯಲ್ಲಿ ಇದು ಈ ಈ ಗೃಹ ಪ್ರವೇಶಕ್ಕೆ ಮಾತ್ರ ಗಂಡ ಹೆಂಡತಿ ಬಂದು ಗೃಹ ಪ್ರವೇಶ ಗೃಹ ಪ್ರವೇಶ ಮಾಡಿಕೊಟ್ಟು ಹೋದರು.
ಹ್ಮ್ ಹ್ಮ್
ಮನೆ ಆಗೋವರೆಗೂ ಅವರು ಬರಲಿಲ್ಲ.
ಹ್ಮ್ ಹ್ಮ್
ಮನೆ ಆದಮೇಲೆ ನಾ ಅಭಿಮಾನಿಗಳು ಫೋನ್ ಮಾಡಿ ಕರೆಸ್ಕೊಂಡು ಅವ್ರ ಕಡೆಯಿಂದಲೇ ಇದು ಮನೆ ಇದು ಗೃಹ ಪ್ರವೇಶ ಮಾಡಿಸಿ ಹೋದರು ಗಂಡ ಹೆಂಡತಿ ಇಬ್ಬರು.
ಹ್ಮ್ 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 ಓಕೆ, ಆ ಥರ ಚಾನಲ್ ಕಡೆಯಿಂದ ಏನಾದರೂ ನಿಮಗೆ?
ಚಾನಲ್ ಕಡೆಯಿಂದ ಹಂಸಲೇಖ ಅವರು ಎರಡು ಆರ್ಕೆಸ್ ಮಾಡಿಕೊಟ್ಟವ್ರೆ, ಎಲ್ಲನ ಹೋಗಿ ದೇವಸ್ಥಾನಗಳು ಆಡ್ಕೊಂಡು ಜೀವನ ಮಾಡ್ಕೊಳ್ರಿ ಅಂತ.
ಹಾಂ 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 ಹಾಂ
ಅರ್ಜುನ್ ಜನ್ಯ ಅವರು ರೇಷನ್ ಕೊಡ್ತಾರೆ.
ಓಕೆ.
ಇಷ್ಟು ಮಾತ್ರ ಆ ಚಾನಲ್ ಕಡೆಯಿಂದ ನಮಗೆ ಗೊತ್ತು.
ಹಾಂ ಹಾಂ
ಒಂದು ನಾಲ್ಕು ಲಕ್ಷ ರೂಪಾಯಿ ಇವ್ರ ಹೆಸರಿಗೆ ನಮ್ಮ ಮಧುಗಿರಿ ಬ್ಯಾಂಕ್ನಾಗೆ ಫಿಕ್ಸೆಡ್ ಮಾಡ್ಯವ್ರು ಅವರು ಈ ಈ ಇಬ್ರಿಗೂ.
ಹಾಂ ಹ್ಞೂ ಓಕೆ. ಹ್ಞೂ ಹ್ಞೂ
ಈಗ I am ತತ್ವದ ಅವಳ ಹೆಸರಿಗೆ ಇದ್ದಿದ್ದು, ಅದು ಮುಂದೆ ಈಗ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಕ್ಲಿಯರ್ ಮಾಡ್ತಾರೆ ಅಥವಾ ಇ ಎಮ್ ಹೆಸರಿಗೆ ಕೊಡ್ತಾರೆ?
ಹ್ಞೂ ಹ್ಞೂ
ಸರ್ ಏನಿಲ್ಲ, ಅದು ನಾ ನಾನ್ ಡೆತ್ ಆದ್ರೆ ಅವಳಿಗೆ, ಅವಳು ಡೆತ್ ಆದ್ರೆ ನನಗೆ ಅಂತ ಡೆಪಾಸಿಟ್ ಮಾಡಿದ್ರು ಅವರು.
ಓಕೆ.
ಇವಾಗ ಮೊನ್ನೆ ವರ್ಷ ರಿನ್ಯೂವಲ್ ಆಗೈತೆ, ಈ ವರ್ಷ ಆಗಸ್ಟ್ಗೆ ರಿನ್ಯೂವಲ್ ಆಗುತ್ತೆ.
ಹಾಂ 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 ಓಕೆ.
ಆಗಸ್ಟ್ಗೆ ರಿನ್ಯೂವಲ್ ಆದಾಗ ಅವ್ರೇನು ಹೇಳಿದ್ರು, ಇನ್ನ ಐದು ವರ್ಷ ಡೆಪಾಸಿಟ್ ಮಾಡ್ರಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವಿಬ್ರು ಹೇಳಿದ್ವಿ, ಸಾಕು ಸಾಕು ನಮ್ಗೆ ಇಷ್ಟು ವರ್ಷನ ಇದ್ದಿದ್ದು, ಆ ಇದು ಕ್ಲಿಯರ್ ಆದ್ಮೇಲೆ ನಮ್ಗೆ ಅಮೌಂಟು ಅವ್ರಿಗೊಂದು ಸ್ವಲ್ಪ ಅಕೌಂಟ್ಗೆ ಫಿಕ್ಸೆಡ್ ಮಾಡಿ ಅವ್ರ ಅಕೌಂಟ್ಗೆ ಒಂದು ಸ್ವಲ್ಪ ಹಾಕ್ಕೊಡಿ, ನಮ್ಮ ಅಕೌಂಟ್ಗೆ ಒಂದು ಸ್ವಲ್ಪ ಹಾಕ್ಕೊಡಿ ಅಂತ ಹೇಳಿದ್ದೆ.
ಹ್ಞೂ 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 ಹ್ಞೂ
ಇವಾಗ ಹಂಗೆ ಮಾಡ್ತಾರೆ ಸರ್ ಅವರು.
ಹ್ಞೂ ಅಲ್
ಅದೊಂದೇ ಅದ್ರದ್ದೇನು ಸಮಸ್ಯೆ ಇಲ್ಲ. ಇನ್ನೂ ಐದು ವರ್ಷ ಬಿಡ್ರಿ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಆದರೆ ನಾವು ಒಪ್ಕೊಳ್ಳಿಲ್ಲ ಸರ್, ಹತ್ತು ವರ್ಷ ಅಲ್ವಾ, ಯಾಕೆಂದ್ರೆ ಇವಾಗ ಇರೋರು ಇವಾಗ ಇಲ್ಲ.
ಹ್ಞೂ ಹ್ಞೂ
ಆದ್ರಿಂದ ನಾನು ಹೇಳಿದ್ದೆ, ಬೇಡ ಸಾಕು, ಇದೊಂದು ವರ್ಷ ಅಷ್ಟೇ ಕ್ಲಿಯರ್ ಮಾಡಿಸ್ತೀನಿ ಅಂತ ಹೇಳಿದ್ದೆ ಸರ್ ನಾನು.
ಹ್ಞೂ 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 ಸಿಂಗಿಂಗ್ ಶೋ ಅಲ್ಲಿ ಕೂಡ ಸಾಕಷ್ಟು ಖ್ಯಾತಿ ಗಳಿಸಿದ್ರಿ ನೀವಿಬ್ರು ಕೂಡ.
ಆಯ್ತಮ್ಮ ಅಂತ ಹೇಳಿದ್ರು. ಹಾಂ ಸರ್.
ಆ, ಆ ನಂತರ ನಿಮ್ಗೇನಾದ್ರೂ ಸಿನಿಮಾದಲ್ಲಿ ಹಾಡುವಂತ ಅವಕಾಶಗಳು ಯಾಕೆ ಸಿಗಲಿಲ್ಲ ಅಂತ?
ಸರ್ ನಾವೆಲ್ಲೂ ಹೊರಗಡೆ ಹೋಗಿಲ್ಲ, ಅಂದರೆ ಕರ್ಕೊಂಡು ಹೋಗೋರು ಇರಲಿಲ್ಲ, ಸಪೋರ್ಟ್ ಇರಲಿಲ್ಲ.
ಹಾ
ಅದರಿಂದ ನಾವು ಸಿನಿಮಾ ಆಕ್ಟ್ರೆಸ್ ಅವ್ರ ಮನೆ ಎಲ್ಲೂ ನೋಡಿಲ್ಲ.
ಹ್ಮ್
ಒಂದ್ಸಲಿ ದರ್ಶನ್ ಸರ್ ಮನೆಗೆ ಹೋಗಿದ್ವಿ, ಅವರು ಸಿಕ್ಕಲಿಲ್ಲ ಸರ್.
ಹ್ಮ್
ಎರಡು ಮೂರು ಸಲ ಹೋಗಿ ನೋಡೋಣ ಅಂತ ಹೋಗಿದ್ವಿ, ಅದೇ ಸಿಕ್ಕಲಿಲ್ಲ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೇಜಾರು ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ವಿ.
ಅಲ್ಲ, ಸಿನಿಮಾದ ಹಾಡುವಂತ ಅವಕಾಶ ನಿಮ್ಗೆ ಹಾಡುವಂತ?
ಇಲ್ಲ ಸರ್, ಎಲ್ಲೂ ಸಿಕ್ಕಿಲ್ಲ.
ಇಲ್ಲ ಇಲ್ಲ, ಆಡೋಂಥ ಅವಕಾಶ ಇಲ್ಲ.
ಇಲ್ಲ ಸರ್, ಎಲ್ಲೂ ಸಿಕ್ಕಿಲ್ಲ ಸರ್.
ಓಕೆ. ಅಲ್ಲ, ಯಾಕೆ ಈ ತರ ವಂಚನೆ ಆಯ್ತು?
ಗೊತ್ತಿಲ್ಲ ಸರ್, ನಮ್ಮ ಅದೃಷ್ಟ ದುರದೃಷ್ಟ ಅದು.
ಓಕೆ. ಅಮೌಂಟ್.